D C M D K Shivakumar ವಿಚಾರದಲ್ಲಿ ಅಪಮಾನ ಮಾಡಿಲ್ಲ ಅಂತ ಹೇಳಿ ಖುದ್ದು ಶಿವಕುಮಾರ್ ಹೇಳಿದ್ದಾರೆ. ನಾನು ನಿನ್ನೆ ಮುಖ್ಯಮಂತ್ರಿಗಳಿಗೆ ಹೇಳಿಯೇ ಮಧ್ಯದಲ್ಲಿ ಹೋಗಿದ್ದೆ, ಎಮರ್ಜೆನ್ಸಿ ಪ್ರೋಗ್ರಾಮ್ ಇತ್ತು, ಅದಕ್ಕಾಗಿ ನಾನು ಅರ್ಧಕ್ಕ ಸಮಾವೇಶದಲ್ಲಿ ಅರ್ಧಕ್ಕೆ ನಾನು ಎದ್ದು ಬಂದೆ. ನನ್ನ ವೈಯಕ್ತಿಕ ಕೆಲಸಕ್ಕೆ ನಾನು ದೆಹಲಿಗೆ ಹೋಗಿದ್ದೆ, ಯಾವ ರಾಜಕೀಯಕ್ಕೂ ಕೂಡ ದೆಹಲಿಗೆ ಹೋಗಿರಲಿಲ್ಲ. ವಕೀಲರ ಜೊತೆ ಸಮಯ ನಿಗದಿಯಾಗಿತ್ತು, ಹೀಗಾಗಿ ಹೋಗಿ ಬಂದೆ. ಅದನ್ನು ಮುಗಿಸಿ ರಾತ್ರಿಯೇ ವಾಪಸ್ ಬಂದಿದ್ದೇನೆ ಅಂತ ಹೇಳಿ ಬಿಜೆಪಿಯವರಿಗೆ ನನ್ನ ಮೇಲೆ ಪ್ರೀತಿ ಜಾಸ್ತಿ, ಮೋರ್ ಸ್ಟ್ರಾಂಗರ್ ಮೋರ್ ಲವ್ ಅಂತ ಹೇಳ್ತಾರೆ, ಮೋರ್ ಸ್ಟ್ರಾಂಗ್ ಮೋರ್ ಲವ್ ಅಂತ ಹೇಳಿ D C M D K Shivakumar ಹೇಳಿದ್ದಾರೆ.
ನಾನು ಚೀಫ್ ಮಿನಿಸ್ಟರ್ಗೂ ನಮ್ಮ ಇವ್ರಿಗೂ ಕೂಡ ನಾನು ಹೇಳಿದೆ, ನನಗೆ ಎಮರ್ಜೆನ್ಸಿ ಬೇರೆ ಮೊದಲೇ ಪ್ರೋಗ್ರಾಮ್ ನನಗೆ ಟೈಮಿಂಗ್ ಫಿಕ್ಸ್ ಆಗಿತ್ತು, ಅದಕ್ಕೆ ನಾನು ಭಾಷಣ ಮಾಡ್ಬಿಟ್ಟು ನಾನು ಹೊರಟೆ. ಬಂದು ಮಧ್ಯರಾತ್ರಿನೇ ಇಲ್ಲಿಗೆ ಬಂದು ಈಗ ಬೆಳಗ್ಗೆ ಕೂಡ ಈಗ ಪಾರ್ಟಿಸಿಪೇಟ್ ಮಾಡ್ತೀನಿ. ನಾನು ಯಾವುದೋ ವಕೀಲರನ್ನ ಅಪಾಯಿಂಟ್ಮೆಂಟ್ ನಾನು ತಗೊಂಡಿದ್ದೆ ಬೇರೆ ಯಾವುದೋ ವಿಚಾರಕ್ಕೆ, ಅದಕ್ಕೆ ಹೋಗ್ಬಿಟ್ಟು ನಾನು ನನ್ನ ಕೆಲಸ ಮುಗಿಸ್ಕೊಂಡು ನಾನು ಬಂದಿದ್ದೀನಿ. ಅದು ಬಿಟ್ಟರೆ ಯಾವ ರಾಜಕಾರಣನೂ ಇಲ್ಲ, ಯಾವ ಟೂರ್ ಪ್ರೋಗ್ರಾಮು ಇಲ್ಲ, ಏನಿಲ್ಲ. ನನ್ನ ಖಾಸಗಿ ಕಾರ್ಯಕ್ರಮ ಹೋದೆ, ಮುಗಿಸ್ದೆ, ಬಂದೆ.
ಅಲ್ಲ, ಬಟ್ ಬಿಜೆಪಿ ಅವ್ರಿಗೆ ಇವತ್ತು ನಿಮ್ಮನ್ನ ಬಹಳ ಪ್ರೀತಿ ಮಾಡ್ತಾ ಇದ್ದಾರೆ.
ಅಲ್ಲ, ಬಿಜೆಪಿ ನಾಯಕರು ವ್ಯಾಪಕವಾಗಿ ಟೀಕೆ ಮಾಡ್ತಾ ಇದ್ದಾರೆ ಅಂತ.
DK Shivakumar ಅವಮಾನ ಆಯ್ತು ಅನ್ನೋ ರೀತಿ.
ಅವ್ರು ಯಾವಾಗ ನನ್ನ ಮೇಲೆ ಪ್ರೀತಿ ಜಾಸ್ತಿ,
ಹಾ
more strong more love also.
ಹಾ ಓಕೆ.
ನೋಡಪ್ಪ, ನಾನು ನಾನು ಚೀಫ್ ಮಿನಿಸ್ಟರ್ಗೂ ನಮ್ಮ ಇವ್ರಿಗೂ ಕೂಡ ನಾನು ಹೇಳಿದೆ, ನನಗೆ ಎಮರ್ಜೆನ್ಸಿ ಬೇರೆ ಮೊದಲೇ ಪ್ರೋಗ್ರಾಮ್ ನನಗೆ ಟೈಮಿಂಗ್ ಫಿಕ್ಸ್ ಆಗಿತ್ತು, ಅದಕ್ಕೆ ನಾನು ಭಾಷಣ ಮಾಡ್ಬಿಟ್ಟು ನಾನು ಹೊರಟೆ. ಬಂದು ಮಧ್ಯರಾತ್ರಿನೇ ಇಲ್ಲಿಗೆ ಬಂದು ಈಗ ಬೆಳಗ್ಗೆ ಕೂಡ ಈಗ ಪಾರ್ಟಿಸಿಪೇಟ್ ಮಾಡ್ತೀನಿ. ನಾನು ಯಾವುದೋ ವಕೀಲರನ್ನ ಅಪಾಯಿಂಟ್ಮೆಂಟ್ ನಾನು ತಗೊಂಡಿದ್ದೆ ಬೇರೆ ಯಾವುದೋ ವಿಚಾರಕ್ಕೆ, ಅದಕ್ಕೆ ಹೋಗ್ಬಿಟ್ಟು ನಾನು ನನ್ನ ಕೆಲಸ ಮುಗಿಸ್ಕೊಂಡು ನಾನು ಬಂದಿದ್ದೀನಿ. ಅದು ಬಿಟ್ಟರೆ ಯಾವ ರಾಜಕಾರಣನೂ ಇಲ್ಲ, ಯಾವ ಟೂರ್ ಪ್ರೋಗ್ರಾಮು ಇಲ್ಲ, ಏನಿಲ್ಲ. ನನ್ನ ಖಾಸಗಿ ಕಾರ್ಯಕ್ರಮ ಹೋದೆ, ಮುಗಿಸ್ದೆ, ಬಂದೆ.
ಅಲ್ಲ, ಬಟ್ ಬಿಜೆಪಿ ಅವ್ರಿಗೆ ಇವತ್ತು ನಿಮ್ಮನ್ನ ಬಹಳ ಪ್ರೀತಿ ಮಾಡ್ತಾ ಇದ್ದಾರೆ.
ಅಲ್ಲ, ಬಿಜೆಪಿ ನಾಯಕರು ವ್ಯಾಪಕವಾಗಿ ಟೀಕೆ ಮಾಡ್ತಾ ಇದ್ದಾರೆ ಅಂತ.
DK Shivakumar ಅವಮಾನ ಆಯ್ತು ಅನ್ನೋ ರೀತಿ.
ಅವ್ರು ಯಾವಾಗ ನನ್ನ ಮೇಲೆ ಪ್ರೀತಿ ಜಾಸ್ತಿ,
ಹಾ
more strong more love also.
ಹಾ ಓಕೆ.
ನೋಡಪ್ಪ, ನಾನು ನಾನು.
ಎಸ್, ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಪುನೀತ್ ನೀಡ್ತಾರೆ. ಪುನೀತ್, ನಿನ್ನೆ ಸಾಧನಾ ಸಮಾವೇಶದಲ್ಲಿ ಅರ್ಧಕ್ಕೆ ಎದ್ದು ಹೋದ್ರು, ಮುಖ್ಯಮಂತ್ರಿಗಳ ಜೊತೆ ಮುನಿಸಿದೆ, ಮುಖ್ಯಮಂತ್ರಿಗಳ ಜೊತೆ ಅಸಮಾಧಾನ ಇದೆ ಎನ್ನುವ ಕೆಲವಷ್ಟು ವಿಶ್ಲೇಷಣೆಗಳು. ಮತ್ತಷ್ಟು ಅಂತ ಹೇಳಿದ್ರೆ ಮುಖ್ಯಮಂತ್ರಿಗಳು DK Shivakumar ಅವರ ಹೆಸರನ್ನ ವೇದಿಕೆಯಲ್ಲಿ ಪ್ರಸ್ತಾಪಿಸಲಿಲ್ಲ. ಅದನ್ನ ನೆನಪಿಸಿದಂತ ವ್ಯಕ್ತಿಗೂ ಕೂಡ ಹೇಳಿದ್ರು, ಅವ್ರು ಹೋಗಿದ್ದಾರೆ, ಮನೆಯಲ್ಲಿದ್ದವರಿಗೆಲ್ಲ ಇಲ್ಲಿ ಹೇಳಕ್ ಆಗೋದಿಲ್ಲ ಅಂತ. ಅದ್ರ ಮೂಲಕ ಇಲ್ಲಿ ಬಹಳ ದೊಡ್ಡ ಮಟ್ಟದ ಅಂತರ ಇದೆ, ಅವರಿಬ್ಬರ ಮಧ್ಯೆ ಗ್ಯಾಪ್ ಇದೆ ಅನ್ನುವ ರೀತಿಯಲ್ಲಿ ಮಾತನಾಡ್ತಾ ಇದ್ರು. ಬಟ್ ಇವರಿಬ್ಬರು ಈಗ ಒಂದು ಸಂದೇಶ ಕೊಡುವಂತ ಕೆಲಸವನ್ನು ಮಾಡಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ನಿಜ ಅನ್ಸುತ್ತೋ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಮುಖ್ಯಮಂತ್ರಿಗಳ ಕುರ್ಚಿ ವಿಚಾರದಲ್ಲಿ ಆಗ್ತಿರುವಂತ ಬೆಳವಣಿಗೆಗಳನ್ನ ನಾವು ಗಮನಿಸ್ತಾ ಇದ್ದೀವಿ. ಪುನೀತ್.
ಆ ಖಂಡಿತವಾಗಿ ದಶರಥ್, ಬಹಳ ಪ್ರಮುಖವಾಗಿ ಬಿಜೆಪಿ ಜೊತೆಗೆ ಜೆಡಿಎಸ್ ನಾಯಕರುಗಳು ಆಗಾಗ ಕೊಡ್ತಕ್ಕಂಥ ಹೇಳಿಕೆಗಳೇನಿರ್ತವೆ, ಆ ಒಂದು ಹೇಳಿಕೆಗಳಿರ್ಬೋದು, ಜೊತೆಗೆ ಟೀಕೆಗಳಿರ್ಬೋದು, ಇದೆಲ್ಲದಕ್ಕೂ ಕೂಡ ಬಾಯಿ ಮುಚ್ಚಿಸುವಂತಹ ಒಂದು ಕೆಲಸವನ್ನ ಆಗಾಗ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಸಿಎಂ ಮತ್ತೆ ಡಿಸಿಎಂ ಇಬ್ರು ಕೂಡ ಮಾಡ್ತಾ ಇರ್ತಾರೆ. ಪ್ರಮುಖವಾಗಿ ನಿನ್ನೆ ನಡೆದಂತಹ ಸಾಧನಾ ಸಮಾವೇಶ ಏನಿತ್ತು, ಈ ಒಂದು ಸಂದರ್ಭದಲ್ಲಿ DK Shivakumar ಅವರು ಅವರ ಭಾಷಣ ಮುಗಿದ ನಂತರ ಏನು ಮಲ್ಲಿಕಾರ್ಜುನ ಖರ್ಗೆ ಅವರ ಒಂದು ಭಾಷಣ ಏನು ಆರಂಭ ಆಗ್ತಾ ಇತ್ತು, ಆ ಒಂದು ಸಂದರ್ಭದಲ್ಲಿ ಅವರು ತೆರಳಿದ್ರು. ತದನಂತರ ಮುಖ್ಯಮಂತ್ರಿಗಳು ಮಾತನಾಡಲಿಕ್ಕೆ ಬಂದಂತಹ ಸಂದರ್ಭದಲ್ಲಿ DK Shivakumar ಅವರ ಒಂದು ಹೆಸರನ್ನಲ್ಲಿ ಪ್ರಸ್ತಾಪ ಮಾಡಲಿಲ್ಲ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಈ ಒಂದು ಚರ್ಚೆಗಳು ಏನು ಹುಟ್ಕೊಂಡಿದ್ದಂಥದ್ದು. ಇದೆಲ್ಲದಕ್ಕೂ ಕೂಡ ಇವತ್ತು ಏನು mysuru ಇನ ಎಚ್ ಡಿ ಕೋಟೆ ತಾಲೂಕಿನಲ್ಲಿ ಬರುವಂತಹ ಬೀಚನಹಳ್ಳಿ ಕಬಿನಿ ಜಲಾಶಯ ಏನಿದೆ, ಈ ಒಂದು ಜಲಾಶಯಕ್ಕೆ ಬಾಗಿನವನ್ನ ಅರ್ಪಿಸಲಿಕ್ಕೆ ಬಂದಂತಹ ಸಂದರ್ಭದಲ್ಲಿ ಇವತ್ತು ಆ ಒಂದು ನಿನ್ನೆ ನಡೆದಂತಹ ಒಂದು ಘಟನೆಗೆ ಸ್ಪಷ್ಟನೆಯನ್ನ ಕೊಡ್ತಕ್ಕಂಥ ಒಂದು ಕೆಲಸವನ್ನ ಪಕ್ಕದಲ್ಲೇ DK Shivakumar ಅವರು ಇರುವಂತಹ ಸಂದರ್ಭದಲ್ಲಿ ಮಾತನಾಡುವಂತಹ ಒಂದು ಕೆಲಸವನ್ನ ಆ ಮುಖ್ಯಮಂತ್ರಿಗಳು ಮಾತನಾಡಿದಂಥದ್ದು. ಪ್ರಮುಖವಾಗಿ ನಿನ್ನೆ DK Shivakumar ಅವರ ಹೆಸರನ್ನ ಪ್ರಸ್ತಾಪ ಮಾಡಲಿಲ್ಲ ಅನ್ನೋ ಒಂದು ಚರ್ಚೆಯನ್ನ ಈಗ ಸಾಕಷ್ಟು ಕಡೆ ಮಾತನಾಡ್ತಕ್ಕಂಥ ಒಂದು ಕೆಲಸ ಆಗ್ತಾ ಇರ್ತಕ್ಕಂಥದ್ದು. ಆದ್ರೆ DK Shivakumar ಅವರು ನಾನು ಮಾತನಾಡ್ಲಿಕ್ಕುವಂತಹ ಸಂದರ್ಭದಲ್ಲಿ ವೇದಿಕೆಯಲ್ಲಿ ಇರಲಿಲ್ಲ, ಹೀಗಾಗಿ ವೇದಿಕೆಯಲ್ಲಿ ಇರದೇ ಇರುವಂತಹ ಸಂದರ್ಭದಲ್ಲಿ ಅವರ ಹೆಸರನ್ನ ಪ್ರಸ್ತಾಪ ಮಾಡೋ ಮಾಡುವಂತಿಲ್ಲ, ಹೀಗಾಗಿ ನಾನು ಮಾಡಿಲ್ಲ. ಅದನ್ನ ಈಗ ಬಿಜೆಪಿಯವರು ಲಾಭ ತೆಗೆದುಕೊಳ್ತಕ್ಕಂಥದ್ದು. ನಾವಿಬ್ರು ಕೂಡ ಬಹಳಷ್ಟು ಚೆನ್ನಾಗಿದ್ದೇವೆ, ನಮ್ಮ ಸ್ನೇಹವೂ ಚೆನ್ನಾಗಿದೆ, ನಮ್ಮ ಸರ್ಕಾರವೂ ಚೆನ್ನಾಗಿದೆ. ಇಲ್ಲಿ ಏನಾದ್ರೂ ಆ ಮಧ್ಯ ಏನು ಮಧ್ಯವಾದಂತಹ ಅಂದ್ರೆ ಇಬ್ಬರನ್ನು ಕೂಡ ಇಬ್ಬರಲ್ಲೂ ಕೂಡ ಒಡಕಿನ ಸಮಸ್ಯೆಯನ್ನು ಒಡಕನ್ನ ಉಂಟು ಮಾಡುವಂತಹ ರೀತಿಯಲ್ಲಿ ಎದುರಾಳಿ ಪಕ್ಷಗಳು ಮಾತನಾಡ್ತಾ ಇರ್ತಕ್ಕಂಥದ್ದು. ಬಿಜೆಪಿಯವರು ಹೇಳ್ತಕ್ಕಂಥದ್ದೆಲ್ಲವೂ ಕೂಡ ಬರೀ ಸುಳ್ಳು, ಹೀಗಾಗಿ ಅವರ ಮಾತುಗಳಿಗೆ ಅಷ್ಟು ಕಿಮ್ಮತ್ತು ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ ಅನ್ನೋ ಮಾತುಗಳನ್ನು ಕೂಡ ಮುಖ್ಯಮಂತ್ರಿಗಳು ಸ್ವತಃ ಏನು DK Shivakumar ಅವರು ಪಕ್ಕದಲ್ಲೇ ಇರುವಂತಹ ಸಂದರ್ಭದಲ್ಲಿ ಮಾತನಾಡಿದಂಥದ್ದು. ಪ್ರಮುಖವಾಗಿ ನಿನ್ನೆ ವೇದಿಕೆಯಲ್ಲಿ ಇದ್ದಂಥವ್ರನ್ನಷ್ಟೇ ನಾವು ಅವರ ಹೆಸರುಗಳನ್ನು ಹೇಳ್ತಕ್ಕಂಥ ಒಂದು ಕೆಲಸವನ್ನ ಮಾಡಬೇಕು. ಅಲ್ಲಿ DK Shivakumar ಅವರು ಅವರ ಒಂದು ಕಾರ್ಯನಿಮಿತ್ತ ತೆರಳಿದ್ರು, ಹಾಗಾಗಿ ಅವರ ಹೆಸರನ್ನ ಹೇಳಿರಲಿಲ್ಲ. ಅದನ್ನೇ ಈಗ ಇಷ್ಟರ ಮಟ್ಟಿಗೆ ಚರ್ಚೆ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲೆಲ್ಲಿಯೂ ಕೂಡ ನಮ್ಮಿಬ್ಬರ ನಡುವೆ ಯಾವುದೇ ರೀತಿಯಾದಂತಹ ಆ ಒಡಕು ಇಲ್ಲ, ಏನೂ ಇಲ್ಲ, ನಾವೆಲ್ಲರೂ ಕೂಡ ಒಟ್ಟಿಗೆ ಇದ್ದೇವೆ. ಹೀಗಾಗಿ ನಮ್ಮನ್ನು ಕಂಡ್ರೆ ಅವ್ರಿಗೆ ಆಗ್ತಾ ಇಲ್ಲ, ಹೀಗಾಗಿ ಇಲ್ಲದ ಒಂದು ಚರ್ಚೆಗಳನ್ನು ಹುಟ್ಟಾಕ್ತಾ ಇದ್ದಾರೆ ವಿನಃ ಇಲ್ಲೆಲ್ಲಿಯೂ ಕೂಡ ನಾವು DK Shivakumar ಅವರಾಗ್ಲಿ ಆ ನಾನಾಗ್ಲಿ ಎಲ್ಲಿಯೂ ಕೂಡ ಏನೋ ಈ ಇಬ್ಬರ ನಡುವೆ ಒಡಕನ್ನ ತಂದ್ಬಿಡ್ಬೋದು, ಇದೆಲ್ಲವೂ ಕೂಡ ಏನು ಅವ್ರು ಅನ್ಕೊಂಡಿರ್ತಾರೆ, ಇದೆಲ್ಲವೂ ಕೂಡ ಭ್ರಮೆ ಇರುತ್ತೆ, ಯಾವುದೇ ಕಾರಣಕ್ಕೂ ಅದಾಗೋದಿಲ್ಲ. ಈ ಎಲ್ಲಾ ಮಾತುಗಳನ್ನು ಹೇಳುವ ಮುಖಾಂತರ ಸ್ಪಷ್ಟನೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಇವತ್ತು ಮುಖ್ಯಮಂತ್ರಿಗಳು mysuru ಇನ ಕಬಿನಿ ಜಲಾಶಯದ ಬಾಗಿನ ಅರ್ಪಿಸುವಂತಹ ಸಂದರ್ಭದಲ್ಲಿ ಮಾತನಾಡಿದಂಥದ್ದು. ದಶರಥ್, ಪ್ರಮುಖವಾಗಿರ್ತಕ್ಕಂಥದ್ದು ಏನು, ನಿನ್ನೆ ಸಾಧನಾ ಸಮಾವೇಶ ಏನು ನಡೀತು, ಆ ಒಂದು ಸಾಧನಾ ಸಮಾವೇಶದಲ್ಲಾದಂತಹ ಬೆಳವಣಿಗೆಗಳೇನಿದ್ವು, ಈ ಎಲ್ಲಾ ಬೆಳವಣಿಗೆಗಳಿಗೂ ಕೂಡ ಇವತ್ತು ಸ್ಪಷ್ಟನೆಯನ್ನ ಕೊಡ್ತಕ್ಕಂಥ ಕೆಲಸವನ್ನ ಮುಖ್ಯಮಂತ್ರಿಗಳು ಕೂಡ ಮಾಡಿದ್ರು. ಜೊತೆಗೆ ಸ್ವತಃ D C M D K Shivakumar ಅವರು ಕೂಡ ಮಾಡಿದಂಥದ್ದು. ಏನು ನನಗೆ ಏನು ವೈಯಕ್ತಿಕವಾದಂತಹ ಕೆಲಸ ಇತ್ತು, ಹೀಗಾಗಿ ತೆರಳಿದ್ದೆ. ಅದನ್ನ ಬಿಜೆಪಿಯವರು ಏನು ಬಿಜೆಪಿಯವರು ಯಾವಾಗಲೂ ಯಾರು ಸ್ಟ್ರಾಂಗ್ ಆಗಿರ್ತಾರೆ ಅವ್ರ ವಿರುದ್ಧವಾಗಿ ಮಾತನಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಹೀಗಾಗಿ ಅದ್ರ ಬಗ್ಗೆ ನಾವು ಆ ತಲೆ ಕೆಡಿಸ್ಕೊಳ್ಳಿಕ್ಕೆ ತಯಾರಿಲ್ಲ. ಬದಲಿಗೆ ನಮ್ಮ ಸರ್ಕಾರ ಉತ್ತಮವಾದಂತಹ ಕೆಲಸವನ್ನ ಮಾಡ್ತಾ ಇದೆ, ನಾವು ನಮ್ಮ ಸರ್ಕಾರ ಜೊತೆಯಾಗಿರ್ತಕ್ಕಂಥದ್ದು. ಹೀಗಾಗಿ ನಮ್ಮ ಇಬ್ಬರ ನಡುವೆ ಯಾವುದೇ ರೀತಿಯಾದಂತಹ ಒಡಕಿಲ್ಲ ಅನ್ನೋ ಒಂದು ಸಂದೇಶವನ್ನ ಮತ್ತೆ ಕೊಟ್ಟಿರ್ತಕ್ಕಂಥದ್ದು. ನಿನ್ನೆಯೂ ಕೂಡ ಏನು ಮುಖ್ಯಮಂತ್ರಿಗಳು ತಮ್ಮ ಸಾಮರ್ಥ್ಯ ಎಷ್ಟರ ಮಟ್ಟಿಗಿದೆ ಅನ್ನೋದನ್ನ ಸಾಧನಾ ಸಮಾವೇಶದ ಮೂಲಕ ನೀಡುವಂತಹ ಒಂದು ಪ್ರಯತ್ನವನ್ನು ಮಾಡಿದ್ರು. ಅದೇ ರೀತಿಯಲ್ಲಿ ಇವತ್ತು ಇಬ್ಬರು ನಾಯಕರುಗಳು ಕೂಡ ಎದುರಾಳಿ ಪಕ್ಷಗಳ ಬಾಯಿ ಮುಚ್ಚಿಸುವಂತಹ ಒಂದು ಕೆಲಸವನ್ನ ಮಾಡಿದಂಥದ್ದು Dasharath.
Yes, thank you Puneeth ನಿಮ್ಮ ಮಾಹಿತಿಗೆ.